ಅಜಿತ್ ಒಂದು ಕೆಲಸ ಮುಗಿಸಕ್ಕೆ ಅರುಣ್ಗಿಂತ 2 ಪಟ್ಟು ಹೆಚ್ಚು ಟೈಮ್ ತೊಗೊಂತಾನ. ಅಂದ್ರೆ ಇಲ್ಲಿ ಅರುಣ್ ರೇಷಿಯೋ ಅಜಿತ್ ಅಂದ್ ಎಷ್ಟಾಗತ್ತೆ? ಇಲ್ಲಿ 2 ಪಟ್ಟು ತೊಗೊಂತಾನ ಅಜಿತ, ಅಂದ್ರೆ 1:2 ಆತು. ಮತ್ತು ಸಂಜೀವ್ಗಿಂತ 3 ಪಟ್ಟು ಹೆಚ್ಚು ತೊಗೊಂತಾನ. ಇಲ್ಲಿ ಅಜಿತ್ ಮತ್ತು ರೇಷಿಯೋ ಸಂಜೀವ್ ಏನಾತು? 3 ಪಟ್ಟು ತೊಗೊಂತಾನ, 3:1 ಆತ. ಇಲ್ಲಿ ಅರುಣ ರೇಷಿಯೋ ಅಜಿತ್ ರೇಷಿಯೋ ಸಂಜೀವ್ ಒಂದು ಏನಾಗತ್ತಿದೆ? ಟೈಮ್ ಆಗತ್ತಿದೆ. 3 ಒಂದ್ಲೆ 3, ಇದು 3 ಎರಡ್ಲೆ 6, 2 ಒಂದ್ಲೆ 2, ಅಂದ್ರೆ 3:6:2 ಟೈಮ್ ಬಂತು. ಇದ್ರದ್ದು LCM ಎಷ್ಟಾಗೈತಿ ಇಲ್ಲಿ? 6 ಬರ್ತೈತಿ. ಅಂದ್ರೆ ಎಫಿಷಿಯನ್ಸಿ ಎಷ್ಟಾಯ್ತಿ ಇವ್ರದ್ದು? 3 ಎರಡ್ಲೆ 6, 6 ಒಂದ್ಲೆ 2, ಮೂರ್ಲೆ 6. ಇದೇನತ್ತು? ಅರುಣ್, ಅಜಿತ್, ಸಂಜೀವ್ ಒಂದು ಎಫಿಷಿಯನ್ಸಿ ಆಯ್ತು. ಇಲ್ಲಿ ಟೋಟಲ್ ಟೈಮ್ ಎಷ್ಟು? 53 ಗಂಟೆ ಒಳಗೆ 3 ಜನ ಸೇರಿ ಕೆಲಸ ಮುಗಿಸ್ತಾನಂದ. ಟೋಟಲ್ ವರ್ಕ್ ಎಷ್ಟಾಗತ್ತೆ? ಇವ್ರು 3 ಮಂದಿ ಎಫಿಷಿಯನ್ಸಿ 2 + 2 1 + 3 ಇಂಟು ಟೋಟಲ್ ಟೈಮ್ ಎಷ್ಟೈತಿ? 53 ಐತಿ. 2 1 3, 6 ಇಂಟು 53 ಆತು. ಹಾಗಾದ್ರೆ ಸಂಜೀವ್ ಒಬ್ಬನ ಕೆಲಸ ಮುಗ್ಸಕ್ಕೆ ಎಷ್ಟು ಟೈಮ್ ತೊಗೊಂತಾನ ಅಂತಂದು ಕೇಳ್ಯಾರ. ಸಂಜೀವ್ ಒಂದು ಟೈಮ್ ಎಷ್ಟಾಗತ್ತೆ? 6 ಇಂಟು 53. ಒಂದು ಎಫಿಷಿಯನ್ಸಿ ಎಷ್ಟೈತಿ ಇಲ್ಲಿ? 2 ಐತಿ. ಡಿವೈಡೆಡ್ ಬೈ 2, 2 ಒಂದ್ಲಿ 2, ಮೂರ್ಲಿ 6, ಅಂದ್ರೆ ಎಷ್ಟಾಯ್ತು? 106 ಟೈಮ್ ಸಮಯ ತೊಗೊಂತಾನ. ಅಂದ್ರೆ ಆಪ್ಷನ್ ಡಿ ಇಲ್ಲಿ ಕರೆಕ್ಟ್ ಆನ್ಸರ್ ಆಗುತ್ತೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಒಂದು ಶಾಲೆಯಲ್ಲಿ ಹುಡುಗರು 20% ಸಂಖ್ಯೆಯ ಹುಡುಗಿಯರು 2/3 ಸಂಖ್ಯೆಗೆ ಸಮ ಆಗೈತೆ ಅಂತ ಅಂದ್ಬಿಟ್ರೆ, ಅಂದ್ರೆ 20% ಅಂದ್ರೆ divided by 100 of boys is equal to 2/3 of girls ಆಗೈತಿ. 21ಲೆ 25ಲೆ 110. ಬಾಯ್ಸ್ ರೇಷಿಯೋ ಗರ್ಲ್ಸ್ ಏನಾಗುತ್ತೆ? 5 2ಲೆ 10 ಡಿವೈಡ್ ಬೈ 3 ಆತು. ಅಂದ್ರೆ 10:3. ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆನ್ಸರ್ ಆಗುತ್ತೆ. ಅಮಿತ್ ಒಬ್ಬನೇ ಒಂದು ಕೆಲಸನ 120 ದಿನದಾಗ ಮುಗಿಸ್ಬೋದು. ಅಂದ್ರೆ ಅಮಿತ್ ಒಂದು ಎಷ್ಟೈತಿ ಟೈಮು? 120 ದಿನ. ಅಮಿತ್ ಮತ್ತು ಸೇಜಲ್ ಇಬ್ರು ಸೇರಿ ಅದೇ ಕೆಲಸನ 72 ದಿನದಾಗ. ಅಮಿತ್ ಪ್ಲಸ್ ಸೇಜಲ್ ಎಷ್ಟು ದಿನ? 72 ದಿನ. ಇದು LCM ಎಷ್ಟಾಗುತ್ತೆ? 360 ಆಗುತ್ತೆ. 120 ಮೂರ್ಲೆ 72 ಇಲ್ಲೇ. ಇಲ್ಲೇ ಅಜಿತ್ ಒಂದು 3 ಹತ್ತು, ಸಂಜೆ ಒಂದು ಎಷ್ಟಾಗತ್ತೆ ಇಲ್ಲಿ? ಸೇಜಲ್ ಒಂದು 2 ಹತ್ತು ಎಫಿಷಿಯನ್ಸಿ. ಆಮೇಲೆ ಇಬ್ರು ಸೇರಿ ಕೆಲಸ ಆರಂಭ ಮಾಡ್ತಾರೆ. ಆದ್ರೆ ಸೇಜಲ್ 20 ದಿನಗಳ ನಂತರ ಕೆಲಸ ಬಿಡ್ತಾನೆ. ಅಂದ್ರೆ ಇಬ್ರು ಶೇರ್ ಮಾಡಿದ ವರ್ಕ್ ಎಷ್ಟಾಗತ್ತೆ ಇಲ್ಲಿ? ಟೋಟಲ್ ಅವ್ರದ್ದು ಇಬ್ರು ಸೇರಿ 5 ಎಫಿಷಿಯನ್ಸಿ ಐತಿ. ಎಷ್ಟು ದಿನ ಮಾಡ್ತಾರೆ? 20 ದಿನ. ಅಂದ್ರೆ ಟೋಟಲ್ ವರ್ಕ್ ಅವ್ರು ಇಬ್ರು ಸೇರಿ ಮಾಡಿದ್ದು 100. ಉಳಿದ ಕೆಲಸ ಎಷ್ಟು ಇಲ್ಲಿ? ಉಳಿದ ಕೆಲಸ 360 ಮೈನಸ್ 100 ಮಾಡಿದ್ರೆ 260. ಉಳಿದ ಕೆಲಸ ಅಮಿತ್ ಒಬ್ಬನ ಮುಗಿಸಕ್ಕೆ ಎಷ್ಟು ಟೈಮ್ ತೊಗೊಂಡನ ಅಂತ ಕೇಳೋಣ. ಅಮಿತ್ ಒಂದು ಟೈಮ್ ಏನಾಗತ್ತೆ ಇಲ್ಲಿ? 260 ಡಿವೈಡ್ ಬೈ ಒಂದು ಎಫಿಷಿಯನ್ಸಿ 3 ಐತಿ. ಇದೆಷ್ಟಾಗುತ್ತೆ? 86.66 ದಿವಸ ಬರ್ತೈತಿ. ಅಂದ್ರೆ ನಿಯರ್ 87 ದಿವಸ ಆಕೈತಿ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆನ್ಸರ್ ಆಗುತ್ತೆ. ಒಬ್ಬ ವ್ಯಕ್ತಿ ಕಟ್ಟುನಿಟ್ಟಾದ ಆಹಾರ ಪದ್ಧತಿಯನ್ನು ಅನುಸರಿಸಿ ಒಂದು ತಿಂಗಳಲ್ಲಿ ತನ್ನ ತೂಕವನ್ನು 80 ಕೆಜಿಯಿಂದ 72 ಕೆಜಿ ಕಡಿಮೆ ಮಾಡ್ತಾನೆ. ಆ ವ್ಯಕ್ತಿ ತೂಕದಲ್ಲಿ ಆಗಿರೋ ಶೇಕಡಾವಾರು ಕಡಿತ ಎಷ್ಟು ಅಂತ ಕೇಳಿದ್ರೆ ಎಷ್ಟು ಕಮ್ಮಿ ಆದ್ರೆ ಇಲ್ಲಿ 8 ಕೆಜಿ ಡಿವೈಡೆಡ್ ಬೈ 80 ಇಂಟು 100 ಮಾಡಿದ್ವಿ ಅಂದ್ರೆ ಎಷ್ಟು? 8 8 0, ಅಂದ್ರೆ 10% ಕಡಿಮೆ ಆಗಿರ್ತೈತಿ. ಅಂದ್ರೆ ಆಪ್ಷನ್ ಇಲ್ಲಿ ಸಿ ಕರೆಕ್ಟ್ ಆನ್ಸರ್ ಆಗುತ್ತೆ.
ಒಂದು ವಸ್ತುವಿನ ಗುರುತಿಸಿದ ಬೆಲೆ 1000 ರೂಪಾಯಿ ಆಗೈತಿ ಮತ್ತು ಅಂಗಡಿಯವನು 40% ರಿಯಾಯಿತಿ ನೀಡಿದ್ರೆ ಆ ವಸ್ತುವಿನ ಮಾರಾಟ ಬೆಲೆ ಎಷ್ಟಾಗುತ್ತೆ ಅಂತ ಕೇಳ್ಯಾರ. Selling price is equal to mark price ಎಷ್ಟೈತಿ? 1000. ಡಿಸ್ಕೌಂಟ್ ಎಷ್ಟು ಕೊಟ್ಟ? 40%. ಉಳಿದಿದ್ದು ಎಷ್ಟು? 60 ಡಿವೈಡೆಡ್ ಬೈ 100. 0 0 ಕ್ಯಾನ್ಸಲ್ ಆಗಿ ಸೆಲ್ಲಿಂಗ್ ಪ್ರೈಸ್ ಎಷ್ಟಾಗತ್ತೆ? 600 ರೂಪಾಯಿ ಆಗುತ್ತೆ. ಅಂದ್ರೆ ಆಪ್ಷನ್ ಸಿ ಕರೆಕ್ಟ್ ಆನ್ಸರ್ ಆಗುತ್ತೆ. 2 ವರ್ಷಗಳ ಹಿಂದೆ ನಗರದ ಜನಸಂಖ್ಯೆ 2,60,000 ಆಗಿತ್ತು. ಪ್ರತಿ ವರ್ಷ 4% ಅಷ್ಟು ಜನಸಂಖ್ಯೆ ಕಡಿಮೆ ಆಗುತ್ತಿದ್ದರೆ ಈಗಿನ ಜನಸಂಖ್ಯೆ ಎಷ್ಟು ಅಂತಂದು ಕೇಳ್ಯಾರ. ನೋಡ್ರಿ, ಎಷ್ಟೈತಿ? 2,60,000 ಐತಿ. 4% ಕಮ್ಮಿ ಆದ್ರೆ ಉಳಿದಿದ್ದಷ್ಟು 96% ಡಿವೈಡೆಡ್ ಬೈ 100 ಇಂಟು 2 ವರ್ಷದ ಅಂತ ಕೇಳ್ಯಾರ, ಡಿವೈಡೆಡ್ ಬೈ 100. 2 0 2 0 2 0 2 0 ಅಂದ್ರೆ 26 ಇಂಟು 96 ಇಂಟು 96 ಮಾಡಿದ್ರೆ ಎಷ್ಟಾಗೈತಿ? 2,39,616 ಆಗುತ್ತೆ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆನ್ಸರ್ ಆಗುತ್ತೆ. 3 ಆಟಗಾರರು ವೃತ್ತಾಕಾರದ ಟ್ರ್ಯಾಕ್ನಲ್ಲಿ ಓಡಲು ಆರಂಭಿಸುತ್ತಾರೆ. ಅವರು ಬೆಳಗ್ಗೆ 6 ಗಂಟೆಗೆ ಒಂದೇ ಸ್ಥಳದಿಂದ ಪ್ರಾರಂಭ ಮಾಡ್ತಾರೆ ಮತ್ತು ಪ್ರತಿ ಓಟಗಾರನು ಒಂದು ಸುತ್ತು ಮುಗಿಸಾಕ 12 ಸೆಕೆಂಡ್, 15 ಸೆಕೆಂಡ್ ಮತ್ತು 24 ಸೆಕೆಂಡ್ ಟೈಮ್ ತಗೊಂತಾರೆ. ಅವರು ಮತ್ತೆ ಆರಂಭಿಕ ಸ್ಥಳದಲ್ಲಿ ಯಾವ ಸಮಯಕ್ಕೆ ಸೇರ್ತಾರೆ ಅಂತ ಕೇಳಿ ಅವ್ರದ್ದು ಟೈಮ್ ಎಷ್ಟು ಕೊಟ್ಟರೆ ಇಲ್ಲಿ? 12, 15, 24. ಇವು ಕುರ್ದು LCM ಎಷ್ಟಾಗತ್ತೆ? 120 ಸೆಕೆಂಡ್ ಆಗುತ್ತೆ. ಅಂದ್ರೆ ಎಷ್ಟಾಯ್ತು? 2 ನಿಮಿಷ ಆಗತ್ತೆ. ಅಂದ್ರೆ 2 ನಿಮಿಷ ಆದ್ಮೇಲೆ ಅವರು ಒಳ್ಳೆ ಸೇರ್ತಾರೆ ಪ್ಲೇಸ್ ಸೇಮ್ ಪ್ಲೇಸ್. ಅಂದ್ರೆ 6 ಗಂಟೆ 2 ನಿಮಿಷಕ್ಕೆ ಒಳ್ಳೆ ಮೀಟ್ ಹಾಕಾರ. ಅಂದ್ರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆನ್ಸರ್ ಆಗುತ್ತೆ. ಒಬ್ಬ ವ್ಯಕ್ತಿ ದೋಣಿ ಚಲಿಸುತ್ತಿರುವ ನದಿಯಲ್ಲಿ ಕೆಲ ದೂರ ಹೋಗಿ ನಂತರ ಹಿಂದಿರುಗಿ ಒಟ್ಟು 3 ಗಂಟೆಗಳಲ್ಲಿ ಪ್ರಯಾಣ ಮಾಡ್ತಾನೆ. ನಿಷ್ಕ್ರಿಯ ಜಲದಲ್ಲಿ ದೋಣಿಯ ವೇಗ 6 ಕಿಲೋಮೀಟರ್ ಪರ್ ಅವರ್. ಅಂದ್ರೆ ಬೋಟ್ ಸ್ಪೀಡ್ ಎಷ್ಟೈತಿ ಇಲ್ಲಿ? 6 ಕಿಲೋಮೀಟರ್ ಪರ್ ಅವರ್. ಮತ್ತು ನದಿ ಸ್ಪೀಡ್ ಎಷ್ಟೈತಿ? 3 ಕಿಲೋಮೀಟರ್ ಪರ್ ಅವರ್. ಅಂದ್ರೆ ನದಿದು ಎಷ್ಟೈತಿ? 3 ಕಿಲೋಮೀಟರ್ ಪರ್ ಅವರ್ ಕೊಟ್ಟರೆ. ಹಂಗಾದ್ರೆ ಆರಂಭ ಸ್ಥಳದಿಂದ ಗಮ್ಯ ಸ್ಥಳ ದೂರ ಎಷ್ಟು ಅಂತಂದ್ರೆ ಅವ ಹೋಗಿ ಬರೋ ನೋಡು ಡಿಸ್ಟೆನ್ಸ್ ಎಷ್ಟೈತಿ ಅಂತ ಕೇಳ್ಯಾರ. ಅಂದ್ರೆ ಅದು ಎಕ್ಸ್ ಕಿಲೋಮೀಟರ್ ಆಗಿರ್ತೈತಿ. ಎಕ್ಸ್ ಡಿವೈಡೆಡ್ ಬೈ ಡೌನ್ ಸ್ಟ್ರೀಮ್ನಾಗ ಬೋಟಿನ ಸ್ಪೀಡ್ ಪ್ಲಸ್ ನದಿ ಸ್ಪೀಡ್ ಕೂಡಿಸ್ಬೇಕು, ಪ್ಲಸ್ ಎಕ್ಸ್ ಡಿವೈಡೆಡ್ ಬೈ ಅಪ್ ಸ್ಟ್ರೀಮ್ನಾಗ ಬೋಟ್ ಸ್ಪೀಡ್ ಮೈನಸ್ ನದಿ ಸ್ಪೀಡ್ ಮಾಡ್ಬೇಕು. ಟೋಟಲ್ ಟೈಮ್ ಎಷ್ಟು ತೊಗೊಂಡನ? 3 ಅವರ್ ತೊಗೊಂಡನ. ಎಕ್ಸ್ ಡಿವೈಡೆಡ್ ಬೈ 9 plus X divide by 3 is equal to 3 ಆತು. LCM ಎಷ್ಟಾಗುತ್ತೆ? 9 ಆಗುತ್ತೆ. X plus 3x is equal to 9 ಈ ಸೈಡ್ ಬಂದ್ರೆ 27 ಆಗುತ್ತೆ. 4x is equal to 27 ಆಗುತ್ತೆ. ಎಕ್ಸ್ ಎಷ್ಟಾಗುತ್ತೆ ಇಲ್ಲಿ? 27 ಡಿವೈಡೆಡ್ ಬೈ 4 ಮಾಡಿದ್ರೆ 6.75 ಕಿಲೋಮೀಟರ್ ಆಗುತ್ತೆ. ಅಂದ್ರೆ ಆಪ್ಷನ್ ಇಲ್ಲಿ ಬಿ ಕರೆಕ್ಟ್ ಆನ್ಸರ್ ಆಗುತ್ತೆ. ಒಂದು ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ 1100 ಸೆಂಟಿಮೀಟರ್ ಸ್ಕ್ವೇರ್. ಶಂಕುವಿನ ವ್ಯಾಸ 28 ಸೆಂಟಿಮೀಟರ್. ಅಂದ್ರೆ ಡಯಾಮೀಟರ್ ಎಷ್ಟು ಕೊಟ್ಟನ? 28 ಸೆಂಟಿಮೀಟರ್. ರೇಡಿಯಸ್ ಏನಿರ್ತೈತಿ? ಡಯಾಮೀಟರ್ ಅರ್ಧ ಇರ್ತೈತಿ, ಅಂದ್ರೆ 14 ಸೆಂಟಿಮೀಟರ್ ರೇಡಿಯಸ್ ಆತು. ಶಂಕುವಿನ ತಿರುವು ಎತ್ತರ ಅಂದ್ರೆ ಸ್ಲ್ಯಾಂಟ್ ಹೈಟ್ ಎಷ್ಟಾಗುತ್ತೆ ಅಂತ ಕೇಳ್ಯಾರ. ಇಲ್ಲಿ ಕರ್ವ್ ಸರ್ಫೇಸ್ ಏರಿಯಾ ಫಾರ್ಮುಲಾ ಏನಾಗುತ್ತೆ? ಪೈ ಆರ್ ಎಲ್ ಆಗುತ್ತೆ. ಕರ್ವ್ ಸರ್ಫೇಸ್ ಏರಿಯಾ ಎಷ್ಟು ಕೊಟ್ಟನ? 1100 ಕೊಟ್ಟನ. 22/7. ರೇಡಿಯಸ್ ಬಂದೈತೆ 14 ಇಂಟು ಎಲ್. ಏಳು ಒಂದ್ಲೆ ಏಳು ಎರಡ್ಲೆ 14, ಹನ್ನೊಂದು ನೂರ್ಲೆ ಹನ್ನೊಂದು ಎರಡ್ಲೆ, ಎರಡೆಲೆ ನಾಲ್ಕು, ನಾಲ್ಕು ಇಪ್ಪತ್ತೈದು. ಅಂದ್ರೆ ಸ್ಲ್ಯಾಂಟ್ ಹೈಟ್ ಎಲ್ ಎಷ್ಟು ಬಂತು? 25 ಸೆಂಟಿಮೀಟರ್ ಬಂತು. ಅಂದ್ರೆ ಆಪ್ಷನ್ ಡಿ ಕರೆಕ್ಟ್ ಆನ್ಸರ್ ಆಗುತ್ತೆ.
ಒಂದು ಶಾಲೆಯ ಬ್ಯಾಗ್ ಮತ್ತು ಒಂದು ಜೋಡಿ ಬೂಟುಗಳ ಬೆಲೆ 11:9 ಅನುಪಾತದವು. ಶಾಲೆಯ ಬ್ಯಾಗ್ ಬೆಲೆ ಬೂಟಿನ ಬೆಲೆಯಿಂದ 450 ರೂಪಾಯಿ ಜಾಸ್ತಿ ಐತಿ. ಬೂಟಿನ ಬೆಲೆ ಎಷ್ಟು ಅಂತಂದು ಕೇಳ್ಯಾರ. ನೋಡ್ರಿ, ಬ್ಯಾಗ್ ರೇಷಿಯೋ ಶೂ ಏನೈತಿ ಇಲ್ಲಿ ರೇಷಿಯೋ 11x ratio 9x. ಇದು ಎಷ್ಟು ಜಾಸ್ತಿ ಐತಿ? 2x ಜಾಸ್ತಿ ಐತಿ. ಅಂದ್ರೆ ಇದ್ರ ವ್ಯಾಲ್ಯೂ ಎಷ್ಟು ಕೊಟ್ಟನ? 450 ಕೊಟ್ಟನ. ಎಕ್ಸ್ ವ್ಯಾಲ್ಯೂ ಎಷ್ಟು ಆಯ್ತು ಇಲ್ಲಿ? 225 ಆತು. ನಮಗೆ ಶೂ ಬೆಲೆ ಎಷ್ಟು ಅಂತ ಕೇಳ್ಯಾನ. ಶೂ ವ್ಯಾಲ್ಯೂ ಎಷ್ಟೈತಿ ಇಲ್ಲಿ? 9x ಐತಿ. 9 ಇಂಟು 225 ಮಾಡಿದ್ರೆ ಎಷ್ಟಾಗತ್ತೆ? 2025 ರೂಪಾಯಿ ಆಗುತ್ತೆ. ಅಂದ್ರೆ ಆಪ್ಷನ್ ಎ ಕರೆಕ್ಟ್ ಆನ್ಸರ್ ಆಗುತ್ತೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಒಬ್ಬ ಹುಡುಗ ಆಟದ ಕಾರನ್ನು 650 ರೂಪಾಯಿ ಖರೀದಿಸ್ಯಾನ, 750 ರೂಪಾಯಿ ಮಾರುತ್ತಾನೆ. ಲಾಭದ ಶೇಕಡಾವಾರು ಎಷ್ಟು ಅಂತ ಕೇಳಿ, ಎಷ್ಟು ಲಾಭ ಆಯ್ತು ಇಲ್ಲಿ? 100 ರೂಪಾಯಿ ಲಾಭ ಆಯ್ತು. ಅಂದ್ರೆ ಡಿವೈಡ್ ಬೈ 650 ಇಂಟು 100, 0 0 ಕ್ಯಾನ್ಸಲ್ ಮಾಡೋಣ. ಇಲ್ಲಿ ಎಷ್ಟು ಪರ್ಸೆಂಟೇಜ್ ಆಗುತ್ತೆ? 15.38% ಲಾಭ ಆಗುತ್ತೆ. ಅಂದ್ರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆನ್ಸರ್ ಆಗುತ್ತೆ. ಒಂದು ಕುಟುಂಬದಲ್ಲಿ ಇಬ್ಬರ ಮಕ್ಕಳ ಸರಾಸರಿ ವಯಸ್ಸು 12 ವರ್ಷಗಳು ಕೊಟ್ಟನ. ಅಂದ್ರೆ ಎಷ್ಟು ಏಜ್ ಆಯ್ತು? 2 ಇಂಟು 12 ಮಾಡಿದ್ರೆ 24 ಆಯ್ತು. ತಂದೆ ತಾಯಿ ಮತ್ತು ಇಬ್ಬರು ಮಕ್ಕಳ ಸರಾಸರಿ ವಯಸ್ಸು ಎಷ್ಟಾಗತ್ತೆ? 30. ಎಷ್ಟು ಜನ ಆದ್ರೆ ಇಲ್ಲಿ? 4 ಜನ ಆದ್ರೆ 4 ಇಂಟು 30 ಮಾಡಿದ್ರೆ ಎಷ್ಟಾಯ್ತು? 120 ಆಯ್ತು ಇವ್ರದ್ದು 4 ಜನ ಸರಿ. ತಂದೆ ತಾಯಿಗೆ 4 ವರ್ಷ ಹಿರಿಯನಾಗ್ಯಾನ. ತಂದೆ ತಾಯಿಗಿಂತ 4 ವರ್ಷ ಜಾಸ್ತಿ. ಇಲ್ಲಿ ತಾಯಿ ವಯಸ್ಸು ಎಕ್ಸ್ ಇದ್ರ ತಂದೆ ವಯಸ್ಸು ಏನಿರ್ತೈತಿ? ಎಕ್ಸ್ ಪ್ಲಸ್ 4 ಆಗಿರ್ತೈತಿ. ಹಂಗಾರೆ ತಂದೆ ವಯಸ್ಸು ಎಷ್ಟು ಅಂತ ಕೇಳೋಣ. ಇಲ್ಲಿ ಇಬ್ಬರದು ಪೇರೆಂಟ್ಸ್ ವಯಸ್ಸು ಏನಾಕತಿ? ಇಲ್ಲಿ 120 24 ಮೈನಸ್ ಮಾಡಿದ್ರೆ ಪೇರೆಂಟ್ಸ್ ವಯಸ್ಸು ಇಬ್ಬರದು ಸೇರಿ 96 ಆಕತಿ. ಅಂದ್ರೆ ಈ ತಾಯಿದು ಎಕ್ಸ್ ಇದ್ರ ತಂದಿದ ಎಷ್ಟೈತಿ? ಎಕ್ಸ್ ಪ್ಲಸ್ 4 ಐತಿ. 2x plus 4 is equal 96 ಆತ. 2x is equal to ಎಷ್ಟಾಯ್ತು? 92. ಎಕ್ಸ್ is equal to 46 ಬಂತು. ನಮಗೆ ಯಾರ್ದು ಕೇಳ್ಯಾರ? ತಂದಿದ್ ಕೇಳ್ಯಾರ. ತಂದಿದ್ ಏನೈತಿ? 46 ಪ್ಲಸ್ 4 ಅಂದ್ರೆ 50 ವರ್ಷ ಆಗುತ್ತೆ. ಅಂದ್ರೆ ಆಪ್ಷನ್ ಡಿ ಇಲ್ಲಿ ಕರೆಕ್ಟ್ ಆನ್ಸರ್ ಆಗುತ್ತೆ. ರಶ್ಮಿ 50 ಪುಸ್ತಕಗಳನ್ನು ಪ್ರತಿ ಪುಸ್ತಕ 80 ರೂಪಾಯಿ ದರದಲ್ಲಿ, 46 ಪೆನ್ಗಳನ್ನ ಪ್ರತಿ ಪೆನ್ನಿಗೆ 60 ರೂಪಾಯಿ ದರದಲ್ಲಿ ಮತ್ತು 60 ಪೆನ್ಸಿಲ್ಗಳನ್ನ ಪ್ರತಿ ಪೆನ್ಸಿಲ್ಗೆ 30 ರೂಪಾಯಿ ದರದಲ್ಲಿ ಖರೀದಿಸ್ಯಾರ. ಎಲ್ಲ ವಸ್ತುಗಳ ಸರಾಸರಿ ಬೆಲೆ ಎಷ್ಟು ಅಂತಂದು ಕೇಳಿದ್ರಿ. ನೋಡ್ರಿ, 50 ಇಂಟು 80 ಮಾಡಿದ್ರೆ ಎಷ್ಟಾಯ್ತು? ಇದು ಪುಸ್ತಕದ್ದು 4000 ಆತು. ಮತ್ತು 46 ಇಂಟು ಪೆನ್ನಿಂದ 60 ಮಾಡಿದ್ರೆ ಎಷ್ಟಾಯ್ತು? ಇದು 2760 ಆತು. 60 ಪೆನ್ಸಿಲಿಂದ ಎಷ್ಟೈತಿ? 30 ರೂಪಾಯಿ ಐತಿ. ಅಂದ್ರೆ 1800 ಆತು. ಟೋಟಲ್ ವ್ಯಾಲ್ಯೂ ಎಷ್ಟಾಯ್ತು? ಇದು 8500. ಇಲ್ಲಿ ಟೋಟಲ್ ಐಟಮ್ ಎಷ್ಟಾಗತ್ತಿ? ಇವು ಟೋಟಲ್ ಐಟಮ್ 156 ಆತು. ಸರಾಸರಿ ಏನಾಗತ್ತೆ ಇಲ್ಲಿ? ಟೋಟಲ್ ಅಮೌಂಟ್ ಎಷ್ಟೈತಿ? 8560. ಟೋಟಲ್ ವಸ್ತು ತೊಗೊಂಡಿದ್ದು 156. ಸರಾಸರಿ ಎಷ್ಟಾಗುತ್ತೆ? 54.87 ಆಗುತ್ತೆ. ಅಂದ್ರೆ ಆಪ್ಷನ್ ಬಿ ಕರೆಕ್ಟ್ ಆನ್ಸರ್ ಆಗುತ್ತೆ. ಒಂದು ಮೊತ್ತದ ಮೇಲೆ ವಾರ್ಷಿಕ 6% ದರದಲ್ಲಿ 2 ವರ್ಷಗಳ ಸಿಂಪಲ್ ಇಂಟ್ರೆಸ್ಟ್ 1800 ಆಗಿದ್ದರೆ, ಅದೇ ಮೊತ್ತ ಅದೇ ಅವಧಿಗೆ ಮತ್ತು ವರ್ಷಕ್ಕೆ ಆ್ಯನ್ಯುವಲ್ ಕಂಪೌಂಡ್ ಇಂಟ್ರೆಸ್ಟ್ ಎಷ್ಟು ಅಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, simple interest is equal to principal into rate into time divided by 100 ಆಗುತ್ತೆ. ಸಿಂಪಲ್ ಇಂಟ್ರೆಸ್ಟ್ ಕೊಡೋಣ 1800. ಪ್ರಿನ್ಸಿಪಲ್ ಕಂಡುಹಿಡಿಬೇಕು, ರೇಟ್ 6 ಐತಿ, ಟೈಮು 2 ವರ್ಷ, ಡಿವೈಡೆಡ್ ಬೈ 100. ಆರು ಒಂದ್ಲೆ ಆರು ಮೂರ್ಲೆ 18, ಎರಡು ಒಂದ್ಲೆ 150ಲೆ. ಪ್ರಿನ್ಸಿಪಲ್ ಎಷ್ಟಾಯ್ತು? 15,000 ರೂಪಾಯಿ ಆತು. ನಮಗೇನು ಕೇಳೋಣ? ಕಂಪೌಂಡ್ ಇಂಟ್ರೆಸ್ಟ್ ಕೇಳೋಣ. ಪ್ರಿನ್ಸಿಪಲ್ ಟು ಅಮೌಂಟ್ ರೇಷಿಯೋ ಏನಾಗುತ್ತೆ ಇಲ್ಲಿ? 6% ಇದೆ ಅಂದ್ರೆ 3/50 ಆಗ್ತಿದೆ. ಅಂದ್ರೆ 50ರಿಂದ 53. ಟೈಮ್ ಎಷ್ಟು ಕೊಟ್ಟನ? 2 ವರ್ಷ ಕೊಟ್ಟನ. ಅಂದ್ರೆ ಸ್ಕ್ವೇರ್ ಮಾಡೋಣ ಇದನ್ನು. 2500, ಇದು 2809 ಆತು. 2500 ವ್ಯಾಲ್ಯೂ ಎಷ್ಟು ಕೊಟ್ಟನ ಇಲ್ಲಿ? 15,000 ರೂಪಾಯಿ ಕೊಟ್ಟನ. ಅಂದ್ರೆ ಇಂಟು 6 ಆಗೈತಿ. ಕಂಪೌಂಡ್ ಇಂಟ್ರೆಸ್ಟ್ ಇದು ಡಿಫ್ರೆನ್ಸ್ ಎಷ್ಟು ಆಯ್ತು ಇಲ್ಲಿ? 309 ಇಂಟು 6 ಮಾಡಿದ್ರೆ ಎಷ್ಟಾಗತ್ತೆ ಇದು? 1854 ರೂಪಾಯಿ ಕಂಪೌಂಡ್ ಇಂಟ್ರೆಸ್ಟ್ ಆಗುತ್ತೆ. ಅಂದ್ರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆನ್ಸರ್ ಆಗುತ್ತೆ. 500 ಮತ್ತು 8000 ಮೀನ್ ಪ್ರಪೋರ್ಷನ್ ಏನಂತಂದು ಕೇಳ್ಯಾರ. ಮೀನ್ ಪ್ರಪೋರ್ಷನ್ ಏನಾಗಿರ್ತೈತಿ? Square root of A into B ಆಗಿರ್ತೈತಿ. ಸ್ಕ್ವೇರ್ ರೂಟ್ ಆಫ್ 500 ಇಂಟು 8000 ಮಾಡಿದ್ರೆ ಏನಾಗೈತಿ ಇದು? ಇಲ್ಲಿ ಐದು ಜೀರೋ ಅದಾವು, ಇದು ಐದು ಎಂಟ್ಲೆ 40 ಆಗುತ್ತೆ. ಅಂದ್ರೆ 2 ಇಂಟು 100 ಮಾಡಿ 100 ಮಾಡಿದ್ರೆ ಎಷ್ಟಾಗುತ್ತೆ? ಸಾರಿ, 3000 ಬರ್ತೈತಿ. ಅಂದ್ರೆ 2000 ಆಗುತ್ತೆ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆನ್ಸರ್ ಆಗುತ್ತೆ. ಒಂದು ಅಂಗಡಿದಾರನು ಗುರುತಿಸಿದ ಬೆಲೆಯಲ್ಲಿ 15% ರಿಯಾಯಿತಿ ನೀಡಿದ ಬಳಿಕ 8% ಲಾಭ ಪಡಿತಾನ. ಅಂದ್ರೆ mark price to selling price ratio ಏನಕತಿ ಇಲ್ಲಿ? 15% ರಿಯಾಯಿತಿ ಅಂದ್ರೆ 15 100 ಅಂದ್ರೆ ಎಷ್ಟಾಗತ್ತೆ? 3/20 ಆಗತ್ತೆ. 3 ಡಿಸ್ಕೌಂಟ್ ಕೊಟ್ಟನಂದ್ರೆ ಎಷ್ಟಾಗತ್ತೆ? 20 ರೇಷಿಯೋ 17 ಆಯ್ತು. ಅವಾಗ 8% ಪ್ರಾಫಿಟ್ ಆಗತ್ತೆ. ಅಂದ್ರೆ ಏನಾಗತ್ತೆ? 2/25 ಆಯ್ತು. ಇಲ್ಲಿ cost price to selling price ಏನಾಗುತ್ತೆ? 25ರಿಂದ 27 ಆಯ್ತು. ಇವು ನಂಬರ್ಗಳನ್ನ ಸೈಡನ್ನು ಬರ್ಕೊಳೋಣ. ಎಷ್ಟಾಗತ್ತೆ ಇದು? 27 ಇಂಟು 20 ಮಾಡಿದ್ರೆ 540, 17 ಇಂಟು 27 459, ರೇಷಿಯೋ 17 ಇಂಟು 25 425 ಆಯ್ತು. ಆಮೇಲೆ ಸ್ಟಾಕ್ ತೆರವುಗೊಳಿಸಲು ಅಂಗಡಿದಾರನು ಕ್ರಮೇಣ ರಿಯಾಯಿತಿಯನ್ನು ಎಕ್ಸ್ ಪರ್ಸೆಂಟ್ ನೀಡುತ್ತಾನೆ ಮತ್ತು ಯಾವುದೇ ಲಾಭ ಅಥವಾ ನಷ್ಟ ಪಡೆಯುತ್ತಿಲ್ಲ. ಎಕ್ಸ್ ಮೌಲ್ಯ ಎಷ್ಟಾಗತ್ತೆ ಅಂತ ಕೇಳ್ಯಾನ. ಅಂದ್ರೆ ಅವ ಯಾವುದು ಪ್ರಾಫಿಟ್ ಮತ್ತು ಲಾಸ್ ಯಾವುದೂ ಇಲ್ಲ. ಅಂದ್ರೆ ಅವ ಏನ್ ಮಾಡ್ತಾನೆ? ಇದನ್ನ ಕಾಸ್ಟ್ ಪ್ರೈಸಿಗೆ ಮಾರಕತ್ತಾನ. ಅಂದ್ರೆ 425ಕ್ಕೆ ಮಾರ್ತಾನೆ. ಅಂದ್ರೆ ಇದ್ರದ್ದು ಎಷ್ಟು ಕಡಿಮೆ ಮಾಡ್ತಾನೆ ಇಲ್ಲಿ? ಇದಕ್ಕೆ 34 ರೂಪಾಯಿ ಕಡಿಮೆ ಮಾಡ್ತಾನೆ. ಪರ್ಸೆಂಟೇಜ್ ಏನಾಗುತ್ತೆ ಇಲ್ಲಿ? 34 ಡಿವೈಡೆಡ್ ಬೈ 459 ಇಂಟು 100 ಮಾಡಿದ್ರೆ 7.4% ಆಗುತ್ತೆ. ಅಂದ್ರೆ ಎಕ್ಸ್ ವ್ಯಾಲ್ಯೂ ಎಷ್ಟಾಯ್ತು? 7.4%. ಅಂದ್ರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆನ್ಸರ್ ಆಗುತ್ತೆ. ಒಬ್ಬ ವ್ಯಕ್ತಿ ತನ್ನ ಸರಕುಗಳನ್ನು 20% ಹೆಚ್ಚಿಸಿ ಗುರುತಿಸಿದ ಬೆಲೆಗೆ ಮಾರ್ತಾನೆ, 10% ರಿಯಾಯಿತಿ ನೀಡ್ತಾನೆ ಮತ್ತು ಅವನು ತಪ್ಪು ತೂಕ ಉಪಕರಣವನ್ನು ಬಳಸ್ತಾನೆ. 1 ಕೆಜಿ ಬದಲಾಗಿ ಎಷ್ಟು ಕೊಡ್ತಾನೆ? 800 ಗ್ರಾಮ್ ಕೊಡ್ತಾನೆ. ಹಂಗಾರ ಒಂದು ಪ್ರಾಫಿಟ್ ಪರ್ಸೆಂಟೇಜ್ ಎಷ್ಟಾಗತ್ತೆ ಅಂತಂದು ಕೇಳ. ನೋಡ್ರಿ, cost price to selling price ratio ಏನಾಗತ್ತೆ ಇಲ್ಲಿ? 20% ಜಾಸ್ತಿ ಮಾಡ್ತಾನೆ ಅಂದ್ರೆ ಏನಾಗುತ್ತೆ? ಅದು 1/5 ಇರ್ತೈತಿ ಫ್ರಾಕ್ಷನ್, ಅಂದ್ರೆ 5ರಿಂದ 6 ಆತು. 10% ಡಿಸ್ಕೌಂಟ್ ಕೊಡ್ತಾನೆ ಒಳ್ಳೆ, ಅಂದ್ರೆ 10 ಇದ್ದಿದ್ದು ಒಂದು ಕಮ್ಮಿ ಆಗಿ 9 ಆಗತ್ತೆ. ಇಲ್ಲಿ ಅವ 1000 ಕೆಜಿ 1000 ಗ್ರಾಮ್ ಕೊಡೋಲ್ಲ ಎಷ್ಟು ಕೊಡ್ತಾನೆ? 800 ಗ್ರಾಮ್ ಕೊಡ್ತಾನೆ. ಅಂದ್ರೆ ಅವಾಗ ಕಾಸ್ಟ್ ಪ್ರೈಸ್ 800 ಆಗುತ್ತೆ, ಸೆಲ್ಲಿಂಗ್ ಪ್ರೈಸ್ ಎಷ್ಟಾಗುತ್ತೆ? 1000 ಆಗುತ್ತೆ. ಇವು 3 ಜೀರೋ ಕ್ಯಾನ್ಸಲ್ ಮಾಡೋಣ. ಇದೆಷ್ಟಾಗುತ್ತೆ?
ಇಲ್ಲಿ ಎರಡು ನಾಲ್ಕಲೆ ಎರಡು ಮೂರ್ಲೆ ಆತು, ಐದು ನಾಲ್ಕಲೆ 20, ಒಂಬತ್ತು ಮೂರ್ಲೆ 27 ಆತು. ಪ್ರಾಫಿಟ್ ಎಷ್ಟಾಯ್ತು ಇಲ್ಲಿ? 7 ಆತು. ಪರ್ಸೆಂಟೇಜ್ ಆಫ್ ಪ್ರಾಫಿಟ್ ಏನಾಗುತ್ತೆ? 7 ಡಿವೈಡೆಡ್ ಬೈ 20 ಇಂಟು 100 ಮಾಡಿದ್ರೆ 25, ಅಂದ್ರೆ 35% ಪ್ರಾಫಿಟ್ ಆಗುತ್ತೆ. ಅವು ಆಪ್ಷನ್ ಡಿ ಇಲ್ಲಿ ಕರೆಕ್ಟ್ ಆನ್ಸರ್ ಆಗುತ್ತೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಹಂಗೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಒಬ್ಬ ವ್ಯಕ್ತಿ P to Qಗೆ 10 kilometre per ವೇಗದಲ್ಲಿ ಹೊಕ್ಕನ, ಆದರೆ Qದಿಂದ Pಗೆ 12 ಕಿಲೋಮೀಟರ್ ಪರ್ ಅವರ್ ದರದಲ್ಲಿ ಹಿಂದಿರುಗುತ್ತಾನೆ. ಅವನ ಸರಾಸರಿ ವೇಗ ಏನಂತ ಕೇಳಿದ್ರೆ, average speed is equal to 2 into speed 1 into speed 2 divide by speed 1 plus speed 2 ಆಗುತ್ತೆ. 2 into 10 into 12 divide by 10 plus 12 ಆಗುತ್ತೆ. ಅಂದರೆ 2 ಇಂಟು 10 ಇಂಟು 12 ಡಿವೈಡೆಡ್ ಬೈ 22 ಆಗುತ್ತೆ. ಎರಡು ಒಂದ್ಲೆ ಎರಡು ಹನ್ನೊಂದ್ಲೆ 120 ಡಿವೈಡ್ ಬೈ 11 ಮಾಡಿದ್ರೆ ಎಷ್ಟಾಗುತ್ತೆ? 10.9 kilometre per hour average speed ಆಗುತ್ತೆ. ಅಂದ್ರೆ ಆಪ್ಷನ್ ಎ ಕರೆಕ್ಟ್ ಆನ್ಸರ್ ಆಗುತ್ತೆ.